ಏನಿರ್ಬೋದು ಇದ್ರ ಒಳಗಡೆ? ಪಾರ್ಸಲ್ ತುಂಬಾ ಚಿಕ್ಕದಾಗಿದೆ, ಬಾಕ್ಸ್ ಕೂಡ ಹರಿದೋಗಿದೆ ಗುರು.
ಫಸ್ಟ್ ಪಿ ಯುನಲ್ಲಿದ್ದೆ. ಸೊ ಆ ಟೈಮಿಂದನೇ ಇದೆಲ್ಲ ಸ್ಟಾರ್ಟ್ ಆಗಿದ್ದು. ಸೊ ಆವಾಗ ನಾನು ರಿಲೇಷನ್ಶಿಪ್ಪಲ್ಲಿದ್ದೆ. ಸೊ ಈ ಟೈಪಿಂದ ಪ್ರಪೋಸ್ ಮಾಡಿದ್ದು ಬಸ್ಸಲ್ಲೇ.
ಹ್ಮ್.
ಸೊ ಈ ಏಳು ಎಕರೆ ಕಂಟಿನ್ಯೂಸ್ ದ್ರಾಕ್ಷಿ ಇತ್ತು. ಸೊ ಎಲ್ಲ ನಾನೇ ಹ್ಯಾಂಡಲ್ ಮಾಡ್ತಿದ್ದೆ, ಟ್ರ್ಯಾಕ್ಟರ್ ಹೊಡಿತಾ ಇದ್ದೆ.
ಹೇಳಿ.
ಕಟ್ ಮಾಡಿಬಿಟ್ಟು ಅದನ್ನ ಶಾರ್ಪಿಂದ ಲೈಕ್ ಶಾರ್ಪ್ ಮಾಡಿಬಿಟ್ಟು ಒಂದ್ರಲ್ಲಿ ಒಂದು ಹಾಕ್ಬಿಟ್ಟು ಅದನ್ನ ಸುತ್ತಾರೆ.
ಓ, ಕಸಿ ಮಾಡ್ಬೇಕು ನೀವು.
ಹಾಂ, ಒಂಥರ ಮನುಷ್ಯರಿಗೆ ಯಾವ ರೀತಿ ಕ್ಯಾನ್ಸರ್ ಇದೆ ಆ ರೀತಿ ದ್ರಾಕ್ಷಿಗೆ ದಾವಣಿ ರೋಗ ಅಂತ ಹೇಳ್ಕೋಬೋದು.
ಓಕೆ. ಓಹ್.
ಮತ್ತು ಮೇನ್ಲಿ ಅಂತಂದರೆ ಇದು ಕಪ್ಪು ಮಣ್ಣು ಏನಿದೆ ಗೊತ್ತಾ, ಸೊ ಇದರಲ್ಲಿ ದ್ರಾಕ್ಷಿ ಬೆಳೆಯೋದು ಅಷ್ಟೊಂದು ಈಸಿ ಅಲ್ಲ.
ಹ್ಮ್.
ಒಂದು ಎಕರೆ ಬೆಳೆಸೋಕ್ಕೇನೆ ನಮಗೆ ಇವ ಈ ಟೈಮಲ್ಲಿ ಒಂದು ಐದಾರು ಲಕ್ಷ ಖರ್ಚಾಗತ್ತೆ.
ಹ್ಮ್.
ನಮ್ದು ಇದರಲ್ಲಿ ಥಾಮ್ಸನ್ ಒಂದಿದೆ, ಮಾಣಿಕ್ ಚಮನ್ ಒಂದಿದೆ, ಮತ್ತು ಸಾದಾ ಶರದ್ ಅಂತ ಒಂದಿದೆ, ಅದು ಬ್ಲ್ಯಾಕ್.
ಹ್ಮ್. ಓ ಹ್ಮ್.
ಈ ಟೊಂಕಿಗಳ ಮಧ್ಯದಲ್ಲಿ ಇನ್ನೂ ಬೆಳೆಯೋದು ತುಂಬ ದೊಡ್ಡದಾಗತ್ತೆ. ಸೊ ಅದೆಲ್ಲ ಕೆಳಗೆ ಬೀಳಬಾರ್ದಂದ್ರೆ ಮ್ಯಾಕ್ಸಿಮಮ್ ಟೆನ್ ಫೀಟ್ ಡಿಸ್ಟೆನ್ಸ್ ಬೇಕು.
ಹ್ಮ್. ಹ್ಮ್.
ಮತ್ತೆ ಈ ಗಿಡಗಳೇನಿದೆ, ಸೊ ಇದು ನಾಲ್ಕು ಫೀಟ್ ಡಿಫ್ರೆನ್ಸ್ ಇರಬೇಕು. ಈ ನನ್ನ ವೈಫ್ ಒಂಥರ ಗಿಫ್ಟ್ ಮಾಡ್ದಂಗೆನೆ ಇರ್ಬೇಕು. ಇದು ಕಬ್ ಮಾಡಿದೀವಿ. ಸೊ ಈ ಕಡೆ ಏನಿದೆ, ಇದು ಈರುಳ್ಳಿ ಹಾಕಿದೀವಿ ಅದರಲ್ಲಿ ಮಿಡಲ್ ಮಿಡಲ್ ಅಲ್ಲಿ.
ಹೇಳಿ ನಿಮ್ ಗಾಡಿ ಕತೆನಾ.
ಇದು ಆಕ್ಚುಲಿ ನನ್ನ ವೈಫ್ ಒಂಥರ ಗಿಫ್ಟ್ ಮಾಡ್ದಂಗೆನೆ ಇರ್ಬೇಕು. ಸೊ
ಆಹಾ! ಮಡದಿ ಕೊಟ್ಟಿದ್ದಂತ ಪ್ರೀತಿಯ ಒಲವಿನ ಉಡುಗೊರೆ. ಯಾ ಯಾವಾಗ ಕೊಟ್ಟಿದ್ದು, ಏನಿದ್ರು?
<laughs> ಇದನ್ನ ತಗೊಂಡು ಒಂದು ಎರಡೂವರೆ ವರ್ಷ ಆಯ್ತು ನಾನು.
ಹ್ಮ್.
ಸೊ ನಾನು ವ್ಲಾಗ್ ಮಾಡೋ ಟೈಮಲ್ಲಿ ಇದನ್ನ ತಗೊಂಡಿದ್ದೆ. ಸೊ ಅದ್ರ ಮೇಲೆ ಕೆಲವೊಂದು ವ್ಲಾಗ್ಸ್ ಮಾಡಿದೆ.
ಹ್ಮ್.
ಬಟ್ ನನಗೆ ನನ್ನ ಪ್ಯಾಷನ್, ನನ್ನ ಇಂಟ್ರೆಸ್ಟೇ ಬೇರೆ ಇತ್ತು. ಸೊ ಇದನ್ನ ಸೈಡ್ಗೆ ಇಟ್ಕೊಂಡು ನನ್ನ ಮೇನ್ ಕಂಟೆಂಟ್ ಮೇಲೆ ಫೋಕಸ್ ಮಾಡಿದೆ. ಬಟ್ ಇದ್ರ ಮೇಲೆ ತುಂಬ ಪ್ರೀತಿ ಇದೆ ಬೈಕ್ ಮೇಲೆ.
ಎಷ್ಟಾಯ್ತು ಇದಕ್ಕೆ?
ಇದು ಟೂ ಸೆವೆಂಟಿ ಹತ್ರ ಹತ್ರ ಏನೋ.
ಓಕೆ.
ಹ್ಞೂ
ಇವಾಗಲೇ ಇದು ಮನೆಯಿಂದ ಎಲ್ಲ ಓಡಿಸ್ತೀರಾ?
ಹಾಂ, ಓಡಾಡಿಸ್ತೀನಿ.
ಓಕೆ. ಸೈಡಿಗೇನು ಇಟ್ಟಿಲ್ಲ?
ಇಲ್ಲ ಇಲ್ಲ, ಓಡಾಡಿಸ್ತೀನಿ.
ಓಕೆ. ಇವಾಗ ನಿಮ್ ತೋಟ ನೋಡ್ಕೊ ಬರೋಣ ಬನ್ನಿ.
ಶೋರ್.
ನಿಮ್ಮ ತಂದೆಯವರಿಗೆ ಇಷ್ಟ ಇದ್ದಿದ್ದು ನೀವೊಬ್ಬ ಬೆಸ್ಟ್ ಫಾರ್ಮರ್ ಆಗ್ಬೇಕು ಅಂತ.
ಹಾಂ ಹಾಂ
ಆದ್ರೆ ನೀವು ಇವಾಗ ಬೆಸ್ಟ್ ಟೆಕ್ಕಿ ಆಗಿದ್ದೀರಾ. ಹ್ಮ್.
<laughs>
ಬನ್ನಿ, ತೋಟ ತೋರಿಸಿ, ಏನೆಲ್ಲ ಬೆಳೆದಿದ್ದೀರಾ ಇವಾಗ?
ಶೋರ್.
ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮ್ ತೋಟ?
ನಮ್ಮ ತೋಟ ಇದೆ ನೋಡಿ, ಇಲ್ಲಿಂದಾನೇ ಸ್ಟಾರ್ಟ್ ಆ್ಯಕ್ಚುಲಿ.
ಹ್ಮ್. ಹ್ಮ್.
ಸೊ ಇದು ಬೇವಿನ ಗಿಡ ಕಾಣಿಸ್ತಾ ಇದೆ ನೋಡಿ.
ಹಾ, ಇಲ್ಲಿಂದ.
ಸೊ ಅದು ಆ ಸೈಡ್ಗೆ ಎಂಡು, ಇಲ್ಲಿ ಈ ಸೈಡ್ಗಿದೆ ಈ ಕಲ್ಲು.
ಹಾ. ಓಕೆ.
ಸೊ ಇಲ್ಲಿಂದ ಮೇಲೇನು ಬರುತ್ತೆ ಆ ಕಡೆ.
ಹಾ, ಒಂದೇ ಇದ್ರಲ್ಲಿದೆ, ಒಂದೇ ಜಾಗದಲ್ಲಿ.
ಹಾ, ಒಂದೇ ಜಾಗದಲ್ಲಿದೆ.
ಇವಾಗ ಹೀಗೆ ಹೋಗ್ಬೇಕಾ, ನಾವ್ ಹೀಗೆ ಹೋಗ್ಬೇಕಾ?
ಈ ಕಡೆಯಿಂದ ಹೋಗ್ಬೇಕು.
ಬನ್ನಿ ಹೋಗೋಣ. ನೀವು ಚಿಕ್ಕದ್ರಲ್ಲಿದ್ದಾಗ ಎಲ್ಲ ಹೇಗಿತ್ತು ನಿಮ್ಮ ಚೈಲ್ಡ್ಹುಡ್ ಡೇಸ್? ಎಲ್ಲಿ ಓದಿದ್ದು ಸೋಮ್ಸ್?
ಚೈಲ್ಡ್ಹುಡ್ ಡೇಸ್ ನಾನು ಓದಿದ್ದು ನಮ್ಮ ಊರಲ್ಲೇ, ಇಲ್ಲೇ ವಿದ್ಯಾನಂದ ಕನ್ನಡ ಪ್ರಾಥಮಿಕ ಸ್ಕೂಲ್ ಅಂತ.
ಹ್ಮ್.
ಸೊ ಹಾಂ,
ಕನ್ನಡ. ಓಕೆ. ಹಾ ಹಾ. ಅಂದ್ರೆ ಇದು ಬಾರ್ಡರ್ ಆಗಿರೋದ್ರಿಂದ ಇಲ್ಲಿ ಏನಾದ್ರು ಕನ್ನಡಕ್ಕೆ ಕಡಿಮೆ ಪ್ರಿಫರೆನ್ಸ್ ಇದೆಯಾ, ಹೇಗೆ ಏನು?
ಆ ರೀತಿ ಏನೂ ಇಲ್ಲ, ಇನ್ನೂ ಜಾಸ್ತಿ ಇದೆ ಕನ್ನಡಕ್ಕೆ, ನಾವು ತುಂಬ ಇದು ಮಾಡ್ತೀವಿ.
ಹ್ಮ್. ಹ್ಮ್.
ಬಟ್ ಬೌಂಡ್ರಿ ತಕ್ಷಣ ಮರಾಠಿ ಆ ರೀತಿನ, ಬಟ್ ಎಲ್ಲರೂ ಮರಾಠಿ ಕೂಡ ಮಾತಾಡ್ತಾರೆ ನಮ್ಮೂರಲ್ಲಿ, ಆದಷ್ಟು ಎಲ್ಲ ಜನ ಮಾತಾಡ್ತಾರೆ.
ಹ್ಮ್. ಹ್ಮ್.
ಬಟ್ ಎಲ್ಲರೂ ಮನೆಯಲ್ಲಿ ಮಾತಾಡೋದು ಕನ್ನಡನ.
ಓಕೆ.
ಹ್ಞೂ
ಇದು ನೀವ್ ಹೇಳಿದ್ರಿ ಫಸ್ಟು ಇಂಗ್ಲೀಷಲ್ಲಿ ಮಾಡಿದೆ, ಹಿಂದಿಲ್ ಮಾಡಿದೆ ಅಂತ.
ಹಾಂ ಹಾಂ
ಆ, ಹಿಂದಿ ಇಂಗ್ಲೀಷ್ ಕಲ್ತಿದ್ದು ಹೇಗೆ ಸೋಮ್ಸು?
ನಾನು ಟಿ ವಿನಲ್ಲೇ ನೋಡುದ್ದ. ನಾನು ಮುಂಚೆ ಲೈಕ್ ಹಿಂದಿ ಸಿರೀಸ್ಗಳು, ಹಿಂದಿ ವಿಡಿಯೋಸ್ಗಳೆಲ್ಲ ನೋಡ್ತಾ ಇದ್ದೆ.
ಹ್ಮ್
ಮತ್ತು ಆಬ್ವಿಯಸ್ಲಿ ಇಲ್ಲೆಲ್ಲ ಮಾತಾಡೋದು ಮರಾಠಿ ಒಂಥರ ಅದನ್ನೇ ನಾವು ಸ್ಕೂಲಲ್ಲಿ ಕಲ್ತಿದ್ದು ಈಸಿ ಅಂತ ಅನಿಸ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಹೀಗಾಗಿ ನಾನು ಹಿಂದಿ ನಾನು ಮಾತಾಡ್ಬೋದು ಆರಾಮಾಗಿ.
ಪಿ ಯು ಸಿ ಎಲ್ಲಿ ಓದಿದ್ದು?
ಪಿ ಯು ಸಿ ಚಿಕ್ಕೋಡಿನಲ್ಲಿ ಓದಿದ್ದು, ಬಿ ಕೆ ಕಾಲೇಜ್.
ಓಕೆ, ನೀವು ಮಹಾರಾಷ್ಟ್ರಕ್ಕೆ ಹೋಗ್ನಿಲ್ಲ ಓದೋದಕ್ಕೆ?
ಇಲ್ಲ ಇಲ್ಲ ಇಲ್ಲ
ಓಕೆ, ಹತ್ರ ಇದೆ ಅಂತ ಆ ಕಡೆ ಎಲ್ಲ ಹೋಗ್ನಿಲ್ಲ, ಸಾಂಗ್ಲಿ ಮೀರಜ್ ಕಡೆ ಎಲ್ಲ.
ಇಲ್ಲ ಇಲ್ಲ. ಹಾಂ,
ಕಂಟೆಂಟ್ ಕ್ಲಿಕ್ ಆಗ್ಲಿಲ್ವಾ ಬ್ರದರ್ ಹಿಂದಿ ಇಂಗ್ಲೀಷಲ್ಲಿ ನೀವು ಮಾಡಿದ್ದು?
ಕಂಟೆಂಟ್ ಅಂದರೆ ಕಾಂಪಿಟೇಷನ್ ತುಂಬ ಜಾಸ್ತಿ. ಸೊ ಅಲ್ಲಿ ಆಲ್ರೆಡಿ ಎಷ್ಟೋ ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಇದ್ದಾರೆ. ಸೊ ಆ ಟೈಮಲ್ಲಿ ಹಿಂದಿನಲ್ಲಿ ತುಂಬ ಜನ ಇದ್ರು, ಅದಕ್ಕೋಸ್ಕರ ಆಗಲಿಲ್ಲ ಅದು.
Okay, super. ಏನೆಲ್ಲ ಇಲ್ಲಿ ಬೆಳೆ ಮಾಡಿದ್ದೀರಾ ಇವಾಗ?
ಇಲ್ಲಿ ಇವಾಗ ಕಬ್ಬಿದೆ, ಇದನ್ನ ಹಾ ಇದು ಕಬ್ಬು ಮಾಡಿದೀವಿ.
ಹ್ಮ್ ಇದು ಕಬ್ಬು. ಓಕೆ.
ಸೊ ಈ ಕಡೆ ಏನಿದೆ, ಇದು ಈರುಳ್ಳಿ ಹಾಕಿದೀವಿ. ಅದರಲ್ಲಿ ಮಿಡಲ್ ಮಿಡಲ್ ಅಲ್ಲಿ ಈರುಳ್ಳಿ ಹಾಕಿದೀವಿ.
ಹ್ಮ್ ಅಂದ್ರೆ ಕಬ್ಬಿನ ಮಧ್ಯ ಮಿಡಲ್ ಅಲ್ಲಿ ಹಾಕಿರೋದು ಅಥವಾ ಈರುಳ್ಳಿ ಯಾವ ರೀತಿ?
ಮೊದಲು ಈರುಳ್ಳಿನ ಹಾಕ್ಬಿಟ್ಟು ಆಮೇಲೆ ಲಾವಣಿ ಅಂತ ಕಬ್ಬಿನ ಲಾವಣಿ ಮಾಡ್ಬಿಟ್ಟಿದ್ವಿ.
ಹ್ಮ್
ಹ್ಮ್
ಓಕೆ, ಹಾ ಹಾ. ಇದು ನೀರೆಲ್ಲ ಹೆಂಗಿದೆ ಇಲ್ಲಿ, ನೀರಾವರಿ ಎಲ್ಲ?
ನೀರು ನಮ್ಮ ಮೇಲೆ ಅಲ್ಲಿ ಹುಂಡ, ಕೆರೆ ಹುಂಡ ಮಾಡಿದೀವಿ.
ಹ್ಮ್
ಸೊ ಅಲ್ಲೇ ನೀರು ಸ್ಟೇರ್ ಸ್ಟೋ ಸ್ಟೋರ್ ಆಗುತ್ತೆ, ಅದನ್ನೇ ನಾವು ಇಲ್ಲಿ ಪುನಃ ಯೂಸ್ ಮಾಡ್ಕೋತೀವಿ.
ಹ್ಮ್ ಓಕೆ, ಬೋರ್ ಏನಿಲ್ಲ.
ಬೋರ್ವೆಲ್ಸ್ ಕೂಡ ಇದೆ, ಬಟ್ ನಾವು ಜಾಸ್ತಿ ಹೊಳೆ ನೀರು ಪ್ರಿಪೇರ್ ಮಾಡ್ತೀವಿ, ಅದರಿಂದ ಗದ್ದೆ ಹಾಳಾಗಲ್ಲ.
ಹ್ಮ್ ಹ್ಮ್ ಓಕೆ, ನೀವು ಪಿ ಯು ಸಿ ಫೇಲ್ ಆದ ನಂತರ ನೀವು ಹೇಳ್ತಾ ಇದ್ರಿ ನಾನು ಪೈಲ್ವಾನ್ ಮಾಡ್ಲಿಕ್ಕೆ ಹೋಗಿದ್ದೆ, ಅಲ್ಲಿಂದ ಬರ್ಲಿಕ್ಕೆ ಕಾರಣ ನನ್ನ ಲವ್ ಅಂತ.
ಹ್ಮ್ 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 ಹಾ
ಹೇಳಿ ಇವಾಗ ನಿಮ್ ಲವ್ ಸ್ಟೋರಿ ನಮ್ಮ ವೀಕ್ಷಕರಿಗೆ ಗೊತ್ತಾಗ್ಲಿ. ಎಸ್, ಹೇಗೆ ನಿಮ್ಮ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದ್ದು?
ಸ್ಟಾರ್ಟ್ ಆಗಿದ್ದಪ್ಪ ಅಂತಂದ್ರೆ ನಾನು ಫಸ್ಟ್ ಪಿ ಯುನಲ್ಲಿದ್ದೆ.
ಹ್ಮ್
ಸೊ ಆ ಟೈಮಿಂದನೇ ಇದೆಲ್ಲ ಸ್ಟಾರ್ಟ್ ಆಗಿದ್ದು. ಸೊ ಆವಾಗ ನಾನು ರಿಲೇಷನ್ಶಿಪ್ಪಲ್ಲಿದ್ದೆ. ಸೊ ಈ ಟೈಪಿಂದ ಸೊ ಕ ನನ್ನ ಪಕ್ಕದೂರೇ ಮಾಂಜರಿ ಅಂತ.
ಹ್ಮ್ ಯಾವ ಊರು ಹುಡ್ಗಿ? ಹ್ಮ್
ಸೊ ಅದೇ ಕಾಲೇಜ್ ಟೈಮಲ್ಲಿ ಅವಳು ಇನ್ನೂ ಸ್ಕೂಲ್ಗೆ ಹೋಗ್ತಿದ್ದಳು, ಟೆಂತ್ ಲೈಕ್ ಈ ರೀತಿದ್ರು ಆ ಟೈಮಲ್ಲಿ.
ಹ್ಮ್ ಓಹೋ, ಚೆಲುವಿನ ಚಿತ್ತಾರ.
<laughs>
<laughs> ಹಾ, ಓಕೆ, ಟೆಂತ್ ಹುಡ್ಗಿಗೇನೆ ಒಂದು ಲೈನ್ ಹೊಡೆದ್ಬಿಟ್ಟಿದ್ರ?
ಹ್ಮ್
ಹೇಗೆ ಹುಡ್ಗಿ ಪ್ರಪೋಸ್ ಮಾಡಿದ್ ಹೇಗೆ?
ಪ್ರಪೋಸ್ ಮಾಡಿದ್ದು ಬಸ್ಸಲ್ಲೇ ಪ್ರಪೋಸ್ ಮಾಡಿ
ಹ್ಮ್ ಓ, ಇದು bus love story, Rajahuli story. ಹಾ, ಹೇಳಿ.
<laughs>
ಹಾ
ಪ್ರಪೋಸ್ ಮಾಡಿದೆ ಮುಂಚೆ ಲೈಕ್ ಇತ್ತು, ಪ್ರಪೋಸ್ ಮಾಡಿದೆ, ಅಕ್ಸೆಪ್ಟ್ ಮಾಡಿದ್ರು, ಕಂಟಿನ್ಯೂಸ್ ಆಯಿತು ಅದೇ ರೀತಿ.
ಹಾ ಹ್ಮ್ ಹ್ಮ್ ಎಷ್ಟು ವರ್ಷ ಲವ್ ಜರ್ನಿ ಇತ್ತು?
ಮದುವೆ ಡಿಫ್ರೆನ್ಸ್ ಅಲ್ಲಿ ಲವ್ ಸ್ಟೋರಿ ನೋಡ್ಕೊಂಡ್ವಿ ಅಂತಂದ್ರೆ ಒಂದು ಫೋರ್ ಫೈವ್ ಇಯರ್ಸ್.
ಓಕೆ, ಹಾ ಹಾ ಹಾ.
ಹಾಂ, ಅಷ್ಟೊಂದು ಲಾಂಗ್ ಪ್ರೊಸೆಸ್ ಆಗಿತ್ತು.
ಲವ್ ಮ್ಯಾರೇಜ್ ಅಂದ್ರೆ ಮನೇಲಿ ಒಪ್ಪೋದು ತುಂಬಾ ಕಷ್ಟ ಇರುತ್ತೆ. ನೀವು ನಿಮ್ ಮನೇಲಿ ಒಪ್ಸಿದ್ದು ಹೇಗೆ? ಯಾವ ರೀತಿ ನಿಮ್ ಮದ್ವೆ ಆಗಿದ್ದು?
ಒಪ್ಸಿದ್ದು ಆ್ಯಕ್ಚುಲಿ ಇಬ್ರು ಜನ ಸೇಮ್ ಕಾಸ್ಟ್, ಇಬ್ರು ಜನ ಗೌಡ್ರು.
ಹ್ಮ್
ಸೊ ಇಬ್ರು ಜನ ಚೆನ್ನಾಗಿದ್ವಿ.
ಹ್ಮ್
ಫ್ಯಾಮ್ಲಿಗೆ ಮಾತಾಡಿಸ್ಬಿಟ್ಟು ನೋಡಿಸ್ಬಿಟ್ಟು ಮಧ್ಯದಲ್ಲಿ ಎಲ್ಲಾರನು ನಮಗೆ ಯಾರು ಸಪೋರ್ಟ್ ಮಾಡ್ತಾರ ಅವ್ರನ್ನ ಕರ್ಕೊಂಡು ಒಂಥರ ಮಾಡಿದ್ವಿ.
ಹ್ಮ್ ಹ್ಮ್
ಸೊ ಫ್ಯಾಮಿಲಿ ಅಕ್ಸೆಪ್ಟ್ ಮಾಡ್ತು.
ಓಕೆ, ಅಂದ್ರೆ ಅದ್ದೂರಿಯಾಗಿ ಮದ್ವೆ ಆಯ್ತು ಲವ್ ಮ್ಯಾರೇಜ್ ಆದ್ರು.
ಹಾ, ಅದ್ದೂರಿ ಅನ್ನೋದ್ಕಿಂತ ಆಗಿದೆ, ಓಕೆ ಓಕೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ವಿ.
ಹ್ಮ್ ಹ್ಮ್ ಅದ್ದೂರಿ ಅಂದ್ರೆ ಮನೆಯವ್ರು ಒಪ್ಪಿದ್ರೆ ಅದೇ ಅದ್ದೂರಿ.
ಎಸ್ ಎಸ್ ಎಸ್, ನಮ್ಗೆ ಅದ್ದೂರಿನೇ.
ಹಾ, ಓಕೆ, ಮದ್ವೆಗೆ ಎಷ್ಟು ವರ್ಷ ಆಯ್ತು ಸೋಮ್ಸ್?
ಮದುವೆ ಆಗಿ ನೋಡಿ, ನಾನು ತುಂಬಾ ಲೈಕ್ ಟ್ವೆಂಟಿ ತ್ರೀ ಇಯರ್ಸ್ ಇರ್ಬೇಕಾದ್ರೆ ಅವಾಗ ನನ್ನ ಮದುವೆ ಆಗಿದೆ. ಸೊ ಆಲ್ಮೋಸ್ಟ್
ಅಯ್ಯೋ, ಇನ್ನು ಕಾಲೇಜ್ ಹೋಗೋ ಹುಡುಗ ಮದ್ವೆ ಆಗಿದ್ದಂಗಾಯ್ತು.
ಎಸ್, ಅದೇ ಟೈಮ್. ಆ ಟೈಮಲ್ಲಿ ಈ ರೀತಿ ಆಯ್ತಂದ್ರೆ ಹಳ್ಳಿನಲ್ಲೆಲ್ಲ ಲೈಕ್ ಒಂಥರ ನ್ಯೂಸ್ ಆಗೋದ್ಕಿಂತ ಮುಂಚೆನೆ ಏನೋ ಬೇಡಪ್ಪ ಅಂತ ಹೇಳ್ಬಿಟ್ಟು ಮದುವೆ ಮಾಡಿದ್ರು.
ಹ್ಮ್ ಹ್ಮ್ ಓಕೆ, ಹಳ್ಳೀಲಿ ಏನ್ ಹೇಳ್ತಾ ಇದ್ರು? ಆ ಇಪ್ಪತ್ಮೂರು ವರ್ಷದ ಹುಡುಗ ಮದ್ವೆ ಆದ, ಓದೋ ವಯಸ್ಸಲ್ಲಿ ಒಂದು ಮದ್ವೆ ಆಗಿದ್ದಾರೆ, ದುಡಿಯೋ ವಯಸ್ಸಲ್ಲಿ ಅಂತ ಕೆಲವೊಂದು ಮಾತುಗಳು ಬರುತ್ತೆ.
ಎಲ್ಲ ಆ ರೀತಿ ಯಾರು ಏನು ಹೈಲೈಟ್ ಮಾಡಿ ಏನು ಅಂದಿಲ್ಲ. ಬಟ್ ಒಂದ್ ಒಂದ್ ಎರಡು ವರ್ಷ ಬೇಗ ಮದುವೆ ಆಯ್ತು, ಅದಷ್ಟ.
ಅಂದಿಲ್ಲ. ಹ್ಮ್ ಆಬ್ವಿಯಸ್ಲಿ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನ್ಗೆ ಮದ್ವೆ ಆಗೋರು ಮೂರು ವರ್ಷ ಮದ್ವೆ ಆದ್ರಿ.
ಹ್ಮ್ ಹಾ ಹ್ಮ್ ಹ್ಮ್
ಮದ್ವೆ ಆದಾಗ ಹೆಂಡತಿ ಬರ್ತಾಳೆ, ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ, ಫೈನಾನ್ಷಿಯಲಿ ಕೂಡ ನೀವು ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು.
ಎಸ್
ಆ ಸಿಚುವೇಶನ್ ಹೇಗಿತ್ತು?
ಹಾ ನಾನು ಮದುವೆ ಆದ ತಕ್ಷಣ ಡೈರೆಕ್ಟ್ಲಿ ಲೈಕ್ ಯೂಟ್ಯೂಬ್ ಎಲ್ಲ ಕಂಟೆಂಟ್ ಕ್ರಿಯೇಷನ್ ಮಾಡಿರಲಿಲ್ಲ. ಸೊ ನಮ್ಮ ಹೊಲ ಗದ್ದೆ ಇದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಸ್ಲೋ ಸ್ಲೋಲಿ ನಾನು ಸ್ವಿಚ್ ಆಗ್ತಾ ಹೋದೆ.
ಹ್ಮ್ ಓಕೆ.
ಸೊ ಆ ಟೈಮಲ್ಲಿ ನನ್ನ ನನಗೇನಪ್ಪ ಅಂತಂದರೆ ನಮ್ದೇನೋ ಒಂದು ಹಿಂದೆ ಇದೆ, ಬ್ಯಾಕಪ್ ಇದೆ ಅಂತ ಹೇಳ್ಕೊಂಡ್ಬಿಟ್ಟು ನಾನು ಕೆಲಸ ಮಾಡ್ತಿರ್ಲಿಲ್ಲ. ಲೈಕ್ ನನ್ನದೇ ಆದ ಏನಾದರೂ ಮಾಡಬೇಕಪ್ಪ, ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಬೇಕು.
ಹ್ಮ್
ಸೊ ಈ ಸ್ಟ್ಯಾಂಡಿಂಗ್ಗೋಸ್ಕರನೇ ನಾನು ಮಾಡ್ತಾ ಇರೋದು.
ಓಕೆ, ಮದ್ವೆ ಆಗಾದ್ಮೇಲೆ ಅಳಿಯ ಮಾವನ್ ಮನೆಗೆ ಹೋದಾಗ ಅಯ್ಯೋ ಏನ್ ಮಾಡ್ತಿದಾರೆ ಅಂತ ಹೇಳ್ದಾಗ ಅಳಿಮಯ್ಯ ಈ ವಿಡಿಯೋ ಮಾಡ್ತಾ ಇದಾರಂತೆ ಅಂತ ಹೇ- ಹೇಳ್ತಾ ಇರ್ನಿಲ್ವಾ ಅವಾಗೆಲ್ಲ?
ಹ್ಮ್ ಹ್ಮ್ ಇಲ್ಲ, ಅವಾಗ ಮುಂಚೆ ನಾನು ಗದ್ದೆ ನೋಡ್ತಿದ್ದಲ್ವಾ. ಸೊ ಅವಾಗ ಏನಿತ್ತು ನಮ್ದು, ಇದು ಇದೇನ್ ಇದೇನಿದೆ ಇದು ಏಳು ಎಕರೆ ಇದೆ, ಊರಲ್ಲಿ ಎರಡು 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 ಎಕರೆ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಏಳು ಎಕರೆ ಕಂಟಿನ್ಯೂಸ್ ದ್ರಾಕ್ಷಿ ಇತ್ತು. ಸೊ ಎಲ್ಲ ನಾನೇ ಹ್ಯಾಂಡಲ್ ಮಾಡ್ತಿದ್ದೆ, ಟ್ರ್ಯಾಕ್ಟರ್ ಹೊಡಿತಾ ಇದ್ದೆ, ಸ್ಪ್ರೇ ಮಾಡ್ತಿದ್ದೆ.
ಹ್ಮ್ ಏ ಫುಲ್ ಬಿಸಿ.
ಹಾ, ಈ ಟೈಮಲ್ಲಿ ಕೆಲಸ ಮಾಡ್ತಿದ್ದೆ. ಸೊ ಇಷ್ಟೊಂದು ಗದ್ದೆ ದ್ರಾಕ್ಷಿ ಅದು ನೆಲ ಅಂತಂದ್ರೆ ಲೈಕ್ ಏನೂ ಇಲ್ಲ ಆ ರೀತಿ.
ಹ್ಮ್ ಓ ಸೂಪರ್. ಇವಾಗ ಎಷ್ಟು ಎಕರೆಗೆ ದ್ರಾಕ್ಷಿ ಹಾಕಿದ್ದೀರಾ?
ಇದು ನಾಲ್ಕೂವರೆ ಎಕರೆ ದ್ರಾಕ್ಷಿ ಇದೆ.
ಹ್ಮ್
ಸೊ ಸದ್ಯಕ್ಕೆ ಇದು ಮೇನ್ ಸೀಸನ್ ಸ್ಟಾರ್ಟ್ ಆಗಿದೆ. ಲೈಕ್ ಮಧ್ಯದಲ್ಲಿ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಏನೂ ಇರಲ್ಲ ಇದರಲ್ಲಿ ಕೆಲಸ.
ಹ್ಮ್ ಹ್ಮ್ ಹ್ಮ್
ಇವಾಗ ಅಕ್ಟೋಬರ್ಗೆ ಇದನ್ನ ಕಟ್ ಮಾಡಿಬಿಟ್ಟು ಚಟ್ನಿ ಅಂತಾರೆ.
ಹ್ಮ್
ಸೊ ಅದರಿಂದ ಅದು ಪ್ರೊಸೆಸ್ ಆಗುತ್ತೆ. ಸೊ ಈ ರೀತಿ ಈ ದ್ರಾಕ್ಷಿ ಗಿಡ ನೋಡಿ ಕೊಂಚ ಇದನ್ನೇ ಸ್ಪ್ರೇ ಮಾಡಿಬಿಟ್ಟು ಚೆನ್ನಾಗಿ ಔಷಧಿ ಹೊಡಿಬೇಕು.
ಓಕೆ, ನೈಸ್. ಇವ ಹ್ಮ್ ಹ್ಮ್
ಮತ್ತು ಮೇನ್ಲಿ ಅಂತಂದರೆ ಇದು ಕಪ್ಪು ಮಣ್ಣು ಏನಿದೆ ಗೊತ್ತಾ, ಸೊ ಇದರಲ್ಲಿ ದ್ರಾಕ್ಷಿ ಬೆಳೆಯೋದು ಅಷ್ಟೊಂದು ಈಸಿ ಅಲ್ಲ.
ಹ್ಮ್ ಓಕೆ.
ದ್ರಾಕ್ಷಿ ಜಾಸ್ತಿ ಬೆಳೆಯೋದು ವಿಜಾಪುರ ಸೈಡ್ಗೆ ಮತ್ತು ಡ್ರೈ ನೆಲ ಇರತ್ತೆ ನೋಡಿ, ಅಲ್ಲಿ ಜಾಸ್ತಿ ಬೆಳೆಯೋದು.
ಹ್ಮ್ ಹ್ಮ್
ಅಲ್ಲಿ ರೋ ಅಲ್ಲಿ ವಾತಾವರಣ ಚೆನ್ನಾಗಿರುತ್ತೆ, ರೋಗ ಜಾಸ್ತಿ ಬರಲ್ಲ.
ಯಾಕೆ ಆ ಮಣ್ಣು ಯಾಕೆ ಬೇಕು? ಹ್ಮ್
ಮತ್ತೆ ಇದರಲ್ಲಿ ಶುಗರ್ ಜಾಸ್ತಿ ಬರಬೇಕಾದ್ರೆ ಆ ಏರಿಯಾನೇ ಬೇಕು.
ಹ್ಮ್
ಶುಗರ್ ಜಾಸ್ತಿ ಬತ್ತಂದ್ರೆ ಇದರಲ್ಲಿ ವೇಟ್ ಜಾಸ್ತಿ ಬರುತ್ತೆ, ಮತ್ತೆ ಪ್ರೈಸ್ ಕೂಡ ಜಾಸ್ತಿ ಚೆನ್ನಾಗಿ ಸಿಗತ್ತೆ.
ಟೇಸ್ಟ್. ಓ ಓ ದ್ರಾಕ್ಷಿಲಿ ಸ್ವೀಟ್ ಕಂಟೆಂಟ್ ಜಾಸ್ತಿ ಇದ್ರೆ ವೆಯ್ಟ್ ಕೂಡ ಜಾಸ್ತಿ ಬರುತ್ತೆ.
ಎಸ್ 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 ಹ್ಮ್
ಓಕೆ, ಇವಾಗ ಟೆಕ್ಸಾಮ್ಸ್ ಟೆಕ್ನಾಲಜಿ ಬಗ್ಗೆ ತುಂಬಾ ತಿಳ್ಕೊಂಡಿದ್ದಾರೆ, ಆದ್ರೆ ಕೃಷಿ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ ಕೇಳೋಣ. ಪಿ ಯು ಸಿ ಆದ ತಕ್ಷಣನೇ ಆ, ಒಂದು ದ್ರಾಕ್ಷಿ ತೋಟ ಎಲ್ಲ ನಿರ್ವಹಣೆ ಮಾಡಿದೆ ಮದ್ವೆ ಆದ ನಂತರ ಅಂತ ಹೇಳಿದ್ರು.
ಎಸ್ ಹ್ಮ್
ಇವಾಗ ಸ್ವಲ್ಪ ಬ್ರೇಕ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಒಂದು ದ್ರಾಕ್ಷಿ ಬೆಳಿಬೇಕಂದ್ರೆ ಭೂಮಿ ಯಾವ ರೀತಿ ಇರ್ಬೇಕು?
ದ್ರಾಕ್ಷಿ ಬೆಳಿಬೇಕಾದ್ರೆ ಸೊ ಫುಲ್ ಡ್ರೈ ಏರಿಯಾದಲ್ಲಿ ಜಾಸ್ತಿ ದ್ರಾಕ್ಷಿ ಫುಲ್ಲಿ ಪವರ್ಫುಲ್ ಆಗಿ ಬೆಳೆಯೋದು.
ಹ್ಮ್ ಹ್ಮ್
ಮತ್ತೆ ಟ್ರ್ಯಾಕ್ಟರ್ ಇವಾಗ I think ಇದ್ ಮಾಡ್ತಾ ಇದಾರೆ, ಗುರ ಹೊಡಿತಿದಾರೆ. ಲೈಕ್ ಇದನ್ನೆಲ್ಲ ಕಸ ಬರಬಾರ್ದಂತ ಮಾಡಿರ್ತೀವಿ ಅಷ್ಟೇ. ಹ್ಮ್ ಹಾ ಹಾ ನಮ್ದು ನಮ್ದು
ಓಕೆ, ನಿಮ್ದೇ ಅಲ್ವಾ ಇದು ತೋಟ? ಓಕೆ. ಓ ಇಲ್ಲಿ ಮಧ್ಯೆ ಮಧ್ಯೆ ಎಲ್ಲ ಕಸ ಬರುತ್ತಲ್ಲ, ಅದು ಬರಬಾರ್ದು ಅಂತ.
ಹಾ, ಇದು ಕಸ ಬರಬಾರ್ದು, ಕ್ಲೀನ್ ಮೇಂಟೆನೆನ್ಸ್ ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಕಸ ಬಂದ್ಬಿಡ್ತಪ್ಪ ಅಂತಂದ್ರೆ ಇದ್ರಲ್ಲಿರುವಂಥ ಕೀಟಗಳೆಲ್ಲ ಡೈರೆಕ್ಟ್ಲಿ ಇದ್ರಲ್ಲಿ ಬಂದ್ಬಿಟ್ಟು ಈ ಗೊಂಚಲುಗಳನ್ನೆಲ್ಲ ಹಾಳು ಮಾಡುತ್ತೆ.
ಹ್ಮ್.
ಅದಕ್ಕೋಸ್ಕರ ಇದೆಲ್ಲ.
ಮಣ್ಣಿನ ಬಗ್ಗೆ ಹೇಳ್ತಾ ಇದ್ರಿ, ದ್ರಾಕ್ಷಿ ಮಣ್ಣು.
ಮಣ್ಣು ಅಂತಂದ್ರೆ ದ್ರಾಕ್ಷಿ ಮೇನ್ ಬೆಳೆದಪ್ಪ ಅಂದ್ರೆ ಡ್ರೈ ಏರಿಯಾದಲ್ಲಿ. ಸೊ ಗಟ್ಟಿ ನೆಲ ಬೇಕು, ಫುಲ್ ಹಾರ್ಡ್ ಇರುವಂಥದ್ದು ಬೇಕು.
ಹ್ಮ್
ಸೊ ಅಲ್ಲಿ ವಾತಾವರಣ ಚೆನ್ನಾಗಿರತ್ತೆ, ಮತ್ತೆ ಪವರ್ಫುಲ್ ನೆಲ ಕೂಡ ಇರತ್ತೆ, ಮತ್ತೆ ರೋಗ ಯಾವುದು ಬರಲ್ಲ.
ಹ್ಮ್ ಹ್ಮ್
ಸೊ ಇದು ಮೇನ್ ಇಂಪಾರ್ಟೆಂಟ್. ಇದಕ್ಕಿಂತ ಜಾಸ್ತಿ ಅಂದ್ರೆ ಶುಗರ್ ಬರೋದು, ಮತ್ತೆ ದ್ರಾಕ್ಷಿ ಜಾಸ್ತಿ ಬೆಳೆಯೋದಲ್ಲೇ. ಇವಾಗ ಎಕ್ಸಾಂಪಲ್ ನಾವು ಒಂದು ಈ ಟೊಂಗಿಗೆ ಎರಡು ದ್ರಾಕ್ಷಿ ಗಿಡ ಬಿಟ್ವಿ ಅಂತಂದ್ರೆ, ಸೊ ಇದ್ರಲ್ಲಿ ನಮ್ಮ ಹತ್ರ ಬಂದ್ಬಿಟ್ಟು ತುದಿ ತುದಿ ಏನಿರುತ್ತೆ, ಸೊ ಇಲ್ಲಿ ತನಕ ಶುಗರ್ ಬರೋದೇ ಇಲ್ಲ ಈ ಈ ನಮ್ಮ ಏರಿಯಾದಲ್ಲಿ.
ಹ್ಮ್ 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 ಹ್ಮ್
ಬಟ್ ಅಲ್ಲಿ ಏನಿರುತ್ತೆ, ನೀವು ಒಂದು ಟೊಂಗಿಗೆ ಡ್ರೈ ಏರಿಯಾದಲ್ಲಿ ಮೂರು ಮೂರು ಗೊಂಚಲುಗಳನ್ನ ಕೂಡ ಬಿಟ್ರಿ ಅಂತಂದ್ರೆ ಫುಲ್ ಶುಗರ್ ತುಂಬತ್ತೆ, ಫುಲ್ಲಿ ಪವರ್ಫುಲ್ ಆಗಿ ಬೆಳೆಯುತ್ತೆ.
ಹ್ಮ್.
ಹ್ಮ್
ಓಕೆ, ಇದು ಯಾವ ರೀತಿ ಎಲ್ಲ ನಾಟಿ ಮಾಡೋ ಪದ್ಧತಿ? ಎಷ್ಟು ಅಂತರ ಇರಬೇಕು ಒಂದು ಗಿಡದಿಂದ ಒಂದು ಗಿಡಕ್ಕೆ?
ಇವಾಗ ಯೂಶುವಲಿ ಟ್ರ್ಯಾಕ್ಟರ್ ಓಡ್ಬೇಕಪ್ಪ ಅಂದ್ರೆ ಮಿಡಲ್ ಅಲ್ಲಿ ಈ ಟೊಂಗಿಗಳ ಮಧ್ಯದಲ್ಲಿ ಇನ್ನೂ ಬೆಳೆಯೋದು ತುಂಬಾ ದೊಡ್ಡದಾಗತ್ತೆ.
ಹ್ಮ್
ಸೊ ಅದೆಲ್ಲ ಕೆಳಗೆ ಬೀಳಬಾರ್ದು ಅಂದ್ರೆ ಮ್ಯಾಕ್ಸಿಮಮ್ ಟೆನ್ ಫೀಟ್ ಡಿಸ್ಟೆನ್ಸ್ ಬೇಕು.
ಹ್ಮ್ ಹ್ಮ್.
ಮತ್ತೆ ಈ ಗಿಡಗಳೇನಿದೆ, ಸೊ ಇದು ನಾಲ್ಕು ಫೀಟ್ ಡಿಫ್ರೆನ್ಸ್ ಇರ್ಬೇಕು ಇದರಲ್ಲಿ.
ಓಕೆ, ಇದನ್ನ ಹೇಗೆ ಪಾತಿ ಮಾಡೋದು, ಭೂಮಿಗೆ ನೆಡೋದೆ ಯಾವ ರೀತಿ ಪದ್ಧತಿ ಏನಾದ್ರು?
ಇವಾಗ ಇದು ಯಾವ ರೀತಿ ಇರುತ್ತೆ ಅಂದ್ರೆ, ಒಂದು ಡಾಗ್ ರೇಸ್ ಅಂತ ಸಿಗತ್ತೆ ಮೊಟ್ಟ ಮೊದಲು. ಅದು ಮೇನ್ ಸಸಿ, ಅದನ್ನ ತಂದು ನೆಡ್ಬೇಕು ನಾವು.
ಹ್ಮ್
ಸೊ ಅದನ್ನ ನೆಟ್ಟ ತಕ್ಷಣ ಅದಕ್ಕೆ ಗ್ರಾಫ್ಟಿಂಗ್ ಅಂತಾರೆ. ಗ್ರಾಫ್ಟಿಂಗ್ ಗೊತ್ತಾ ನಿಮ್ಗೆ? ಗ್ರಾಫ್ಟಿಂಗ್ ಅಂದ್ರೆ ಇವಾಗ ಇದು ಒಂದು ಇದೇ ಬೇರೆ, ಈ ಜಾತಿನೇ ಬೇರೆ. ಸೊ ಇದು ಥಾಮ್ಸನ್ ಅಂತ ಬರುತ್ತೆ, ಇದು ಗುಂಡು ಗುಂಡಾಗಿ ದ್ರಾಕ್ಷಿ ಬೆಳೆಯುತ್ತೆ, ಅದನ್ನ ಗುಂಡು ಮನುಕಿ ಅಂತ ಕೂಡ ನಾವು ಕರಿಬೋದು.
ಹ್ಮ್ ಹ್ಮ್.
ಬೇರೆ ಸೋನಾಕ ಬರುತ್ತೆ, ಮಾಣಿಕ್ ಚಮನ್ ಅಂತ ಬರುತ್ತೆ, ತಾಶ್ ಗಣೇಶ್ ಅಂತ ಬರುತ್ತೆ. ಇದರಲ್ಲಿ ಎಸ್ ಎಸ್ ಬ್ಲ್ಯಾಕ್ ಗ್ರೇಪ್ಸ್ ಬರುತ್ತೆ.
ಓ, ದ್ರಾಕ್ಷಿಲಿ ಎಷ್ಟೊಂದು ವೆರೈಟಿ ಬರುತ್ತೆ.
ಸೊ ಅದರಲ್ಲಿ ಇನ್ನು ಕೃಷ್ಣ ಸಿಡ್ಲೆಸ್ ಅದು ಇದು ಅಂತ ಇದೆ.
ಹ್ಮ್ ಹ್ಮ್.
ಸೊ ಬ್ಲ್ಯಾಕ್ ಗ್ರೇಪ್ಸ್ ಕೂಡ ಆ ಕಡೆ ಸೈಡ್ಗಿದೆ, ಅದನ್ನು ಬೆಳಿತೀವಿ. ಇದರಲ್ಲಿ ನಾವು ಮೂರು ವೆರೈಟಿ ಮಾಡ್ಕೊಂಡಿದ್ದೀವಿ.
ಹ್ಮ್. ಏನೇನು ವೆರೈಟಿ ಹಾಕಿದ್ದೀರಾ ಇಲ್ಲಿ?
ನಮ್ದು ಇದರಲ್ಲಿ ಥಾಮ್ಸನ್ ಒಂದಿದೆ, ಮಾಣಿಕ್ ಚಮನ್ ಒಂದಿದೆ, ಮತ್ತು ಸಾದಾ ಶರದ್ ಅಂತ ಒಂದಿದೆ, ಅದು ಬ್ಲ್ಯಾಕ್.
ಹ್ಮ್. ಓಕೆ, ಏನು ಇವೆರಡು ಇದೆಯಲ್ಲ, ಇದು ಯಾವ ಕಲರ್ ಬರುತ್ತೆ? ಮಾಮೂಲಿ ಗ್ರೀನಾ?
ಇದು ವೈಟ್ ಇದೆ. ಇದು ಇದು ಇದರಲ್ಲಿ ಎರಡೂವರೆ ಎಕರ್ ವೈಟ್ ಇದೆ, ಮತ್ತೆ ಒನ್ ಪಾಯಿಂಟ್ ಫಿಫ್ಟೀನ್ ಅದು ಬ್ಲ್ಯಾಕ್ ಇದೆ.
ಓಕೆ, ಹಾಂ ಹಾಂ. ಇದ್ರ ಪದ್ಧತಿ ಬಗ್ಗೆ ಹೇಳ್ತಾರೆ, ನಾಟಿ ಮಾಡೋ ಪದ್ಧತಿ ಯಾವ ರೀತಿ ಅಂತ ಕೇಳ್ತಾ ಇದ್ದೆ.
ನಾಟಿ ಮಾಡಿದ ತಕ್ಷಣ ಅದು ಬೆಳೆಯುತ್ತೆ, ಲೈಕ್ ಎಲ್ಲಾ ಕಡೆ ಸ್ಪ್ರೆಡ್ ಆಗುತ್ತೆ ಫುಲ್.
ಹ್ಮ್
ಅದರಲ್ಲಿ ಎಲ್ಲವನ್ನ ಕಟ್ ಮಾಡಿಬಿಟ್ಟು ಎರಡು ಟೊಂಗಿಗಳಿಗೆ ಲೈಕ್ ಇದ್ರ ಈ ತರ.
ಹ್ಮ್
ಸೊ ಇದರಲ್ಲಿ ಎರಡು ಬಿಟ್ಕೊಂಡಿರ್ತಾರೆ.
ಹ್ಮ್.
ಸೊ ಎರಡರಲ್ಲಿ ಒಂದ್ ಯಾವ್ದಾದ್ರು ಗ್ರಾಫ್ಟಿಂಗ್ ಮಾಡ್ಬೇಕು, ಅದನ್ನ ಕಟ್ ಮಾಡ್ಬಿಟ್ಟು ಹೊರಗಡೆಯಿಂದ ಬರ್ತಾರೆ.
ಓಕೆ ಓಕೆ
ಸೊ ಬೇರೆಯವ್ರ ಹತ್ರ ಯಾರ ಹತ್ರ ಚಾಟ್ನಿ ಮಾಡ್ಬೇಕಾಗಿರುತ್ತೆ ನೋಡಿ, ಇಂಥ ಟೊಂಗಿನ ಅವ್ರ ಕಡೆಯಿಂದ ಹೋಗಿ ನಾವು ಕಟ್ ಮಾಡ್ಕೊಂಡ್ ಬರ್ಬೇಕು.
ಓಕೆ.
ಸೊ ಇದನ್ನ ಕಟ್ ಮಾಡ್ಬಿಟ್ಟು ಅದನ್ನ ಶಾರ್ಪ್ ಇಂದ ಲೈಕ್ ಶಾರ್ಪ್ ಮಾಡ್ಬಿಟ್ಟು ಒಂದ್ರಲ್ಲಿ ಒಂದ್ ಹಾಕ್ಬಿಟ್ಟು ಅದನ್ನ ಸುತ್ತಾರೆ.
ಓ, ಕಸಿ ಮಾಡಬೇಕು ನೀವು.
ಹಾ,
ಓಕೆ, ಹಾಂ ಹಾಂ. ಅದೆಲ್ಲ ನರ್ಸರಿಲಿ ಸಿಗಲ್ವಾ ಆ ರೀತಿ?
ಅದನ್ನ ನರ್ಸರಿಯವ್ರನ್ನೇ ಬಂದ್ ಮಾಡ್ಕೊಡ್ತಾರೆ, ಅವರೇ ಬಂದ್ ಮಾಡ್ಕೊಡ್ತಾರೆ.
ಹ್ಮ್.
ಸೊ ಸೆಲೆಕ್ಟೆಡ್ ನಮ್ಗೆ ಯಾವ ಟೊಂಗಿಗಳು ಬೇಕು ನೋಡಿ, ಯಾವ್ದು ಇದು ಬೇಕು ನೋಡಿ, ಅದನ್ನ ಚೂಸ್ ಮಾಡ್ಕೊಂಡು ನಾವು ಹಾಕ್ಬೇಕಾಗತ್ತೆ ಅದ್ರಲ್ಲಿ.
ಓಕೆ, ಇವಾಗ ಈ ಟೊಂಗೆ ಬಂದಿದೆಯಲ್ಲ, ಇದರಿಂದ ಹಲವಾರು ದ್ರಾಕ್ಷಿ ಗಿಡನ ನೆಡ್ಬೋದು ನಾವಿವಾಗ.
ಹಾ,
ಓಕೆ, ಇವಾಗ ಎಷ್ಟು ವರ್ಷದ್ದು ನಾವು ನೋಡ್ತಾ ಇದೀವಿ, ಎಷ್ಟು ಮ ಎಷ್ಟು ತಿಂಗಳದ ಗಿಡ ನೋಡ್ತಾ ಇದೀವಿ ನಾವಿಲ್ಲಿ?
ಇದು ವರ್ಷನೇ ಆಲ್ಮೋಸ್ಟ್, ಇದು ಒಂದು ಮೂರು ವರ್ಷ ಆಗಿದೆ ಅದಕ್ಕೆ.
ಓಕೆ, ದ್ರಾಕ್ಷಿ ಫಸಲು ಕೊಡೋದು ಎಷ್ಟು ದಿನಕ್ಕೆ?
ಹ್ಮ್ ಎವ್ರಿ ಇಯರ್ ಕೊಡುತ್ತೆ, ಪ್ರತಿ ಇಯರ್.
ಓಕೆ, ಯಾವ ಸೀಸನಲ್ಲಿ?
ಅದು ಡಿಸೆಂಬರ್ ಈ ಟೈಮಲ್ಲಿ, ಡಿಸೆಂಬರ್, ಜನವರಿ, ಫೆಬ್ರವರಿ, ಯಾರ್ಯಾರು ಯಾವ್ಯಾವ ಟೈಮಲ್ಲಿ ಚಾಟ್ನಿ ತೊಗೊಂಡಿರ್ತಾರೆ ಆ ಟೈಪ್ ಇರುತ್ತೆ.
ಹ್ಮ್. ಹ್ಮ್. ದ್ರಾಕ್ಷಿ ಒಂದು ಗಿಡ ದೊಡ್ಡದಾಗಿ ಫಸಲು ಕೊಡಕ್ಕೆ ಎಷ್ಟು ದಿನಗಳು ಬೇಕಾಗ್ಬೋದು?
ಎರಡನೇ ವರ್ಷಕ್ಕೆ ಇದು ದ್ರಾಕ್ಷಿ ಕೊಡುತ್ತೆ. ಒಂದು ವರ್ಷ ಏನೂ ಆಗಲ್ಲ, ಎರಡನೇ ವರ್ಷ ಕೊಡುತ್ತೆ.
ಎರಡು ವರ್ಷ ಗಂಟ ದ್ರಾಕ್ಷಿಗೆ ಎಷ್ಟು ಖರ್ಚು ಬರಬಹುದು?
ಇವಾಗ ನೋಡಿ, ದ್ರಾಕ್ಷಿ ಒಂದು ಎಕರೆ ಬೆಳೆಸಕ್ಕೇನೆ ನಮಗೆ ಇವ ಈ ಟೈಮಲ್ಲಿ ಒಂದು ಐದಾರು ಲಕ್ಷ ಖರ್ಚಾಗತ್ತೆ.
ಹ್ಮ್.
ಲೈಕ್ ಇದಕ್ಕೆ ತಾರಾಗಿರಲಿ, ಕಟ್ಟಿಗೆ ಆಗಿರಲಿ, ಇದನ್ನ ನೆಟ್ಬಿಟ್ಟು ಪ್ರತಿ ಸ್ಟ್ಯಾಂಡ್ ಆಗೋಕ್ಕೆ ನಾಲ್ಕು ಲಕ್ಷ ರೂಪಾಯಿ ತನಕ ಎಕರೆ ಖರ್ಚಾಗ, ಐದರಿಂದ ಆರು ಲಕ್ಷ ಖರ್ಚಾಗತ್ತೆ ಎಕರೆಗೆ.
ಹ್ಮ್. ಹ್ಮ್. ಓಕೆ. ಹಾ, ಹಾ, ಹಾ.
ಹಾಂ, ಬಟ್ ಒನ್ ಟೈಮ್ ನೆಟ್ಟಂದ್ರೆ ಆಯಿತು, ಎವ್ರಿ ಟೈಮ್ ಅದನ್ನ ಮೇಂಟೆನೆನ್ಸ್ ಮಾಡ್ತಾ ಹೋದ್ರೆ ಆಯಿತು.
ಓಕೆ. ಇದು ಇದೆಲ್ಲ ಕೊಟ್ಟಿದ್ರಲ್ಲ ಇವಾಗ ತಂತಿಗಳಾಗಿರ್ಬೋದು, ಕಂಬ, ಇದೆಲ್ಲ ಕೊಡ್ಲೇಬೇಕಾ?
ಹಾಂ,
ಯಾವ ರೀತಿ ಇದು ಪ್ರೋಸೆಸ್ಸು?
ಎಸ್, ಕೊಡಲೇಬೇಕು. ಅದು ಬೆಳೀತಾ ಹೋದಾಗೆ ಫಸ್ಟ್ ಇಯರ್ ಏನು ಕೊಡಬೇಕಾಗಿಲ್ಲ, ಬಟ್ ಸೆಕೆಂಡ್ ಇಯರ್ಗೆ ಹತ್ರ ಹತ್ರ ಸ್ಟಾರ್ಟಿಂಗಲ್ಲೇ ಕೊಡಬೇಕು ಇದನ್ನೆಲ್ಲ.
ಹ್ಮ್. ಅಂದ್ರೆ ಪ್ರತಿಯೊಂದು ಗಿಡಕ್ಕೂನು?
ಹಾಂ, ಇದನ್ನ ಕೊಡಲೇಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಈ ದ್ರಾಕ್ಷಿ ಗೊಂಚಲೆಲ್ಲ ವೇಟ್ ಜಾಸ್ತಿ ಆದಾಗ ಆದಾಗೆಲ್ಲ ಕೆಳಗೆ ಬಿದ್ದುಬಿಡತ್ತೆ. ಇದು ಇದು ಮೇನ್ ಮಾಡೋದಪ್ಪ ಅಂದ್ರೆ, ಇವಾಗ ನಾವು ಟ್ರಾಕ್ಟರಿಂದ ಸ್ಪ್ರೇ ಮಾಡ್ತೀವಿ, ಎಲೆ ಕೆಳಗೆ ಸ್ಪ್ರೇ ಸಿಕ್ತಂದ್ರೆ ಇಲ್ಲಿ ಏನು ರೋಗ ಬರಲ್ಲ.
ಓಹೋ! ಹ್ಮ್. ಓಕೆ.
ಮೇಲೆ ಬೆಳೆದಕ್ಕಿಂತ ಎಲೆ ಕೆಳಗೆ ಬೇಕು.
ಸ್ಪ್ರೇ ಕೊಡ್ಬೇಕು.
ಹ್ಮ್ ಹ್ಮ್
ಎಷ್ಟು ದಿನಕ್ಕೊಮ್ಮೆ ಇದಕ್ಕೆ ಔಷಧಿ ಸಿಂಪಡಣೆ ಮಾಡ್ಬೇಕು?
ಇದಕ್ಕೆ ಸೀಸನ್ ಅಲ್ಲಿ ಲೈಕ್ ಈ ಅಕ್ಟೋಬರ್ಗೆ ಇದ್ರ ಕಟಾವಣೆ ಚಾಟ್ನಿ ತಗೊಂಡ್ವಿ ಅಂತಂದ್ರೆ ಎವ್ರಿ ಡೇ ಎವ್ರಿ ಡೇ ನಾವು ಸ್ಪ್ರೇ ಮಾಡಲೇಬೇಕು.
ದ್ರಾಕ್ಷಿಗೆ? ಹ್ಮ್.
ನಮ್ಮ ಕಡೆ ವಾತಾವರಣ ಆ ರೀತಿ ಇರತ್ತೆ.
ಹ್ಮ್.
ಮತ್ತೆ ಸ್ವಲ್ಪ ಮೋಡ ಬಂತು, ಬಿಸಿಲು ಬಂತು, ಮೋಡ ಬಂತು ಅಂದ್ರೆ ರೋಗ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕಂಟಿನ್ಯೂಸ್ಲಿ ಅದ್ರ ಸ್ಪ್ರೇ ಮಾಡಲೇಬೇಕು.
ಓಕೆ. ಇದಕ್ಕೆಲ್ಲ ನೀರ್ ಹೇಗೆ? ಯಾಕೆಂದ್ರೆ ಒಣ ಭೂಮಿಲಿ ಇದು ಬರುತ್ತೆ ಅಂತ ಹೇಳಿದ್ರಲ್ಲ, ನೀರ್ ತುಂಬಾ ಕಡಿಮೆ ಬೇಕಾ ಅಥವಾ ನೀರನ್ನು ಕೊಡ್ಬೇಕಾ?
ನೀರು ಇದಕ್ಕೆ ಹೆಂಗೆ ಲೈಕ್ ಕಬ್ಬಿಗೆಲ್ಲ ಜಾಸ್ತಿ ಬೇಕಾಗುತ್ತೆ ಆ ರೀತಿ ಏನಿಲ್ಲ.
ಹ್ಮ್.
ಸೊ ಇದಕ್ಕೆ ಹನಿ ನೀರು ಪದ್ಧತಿ ಮಾಡಿದ್ವಿ ಅಂದ್ರೆ ಟೈಮ್ ಟು ಟೈಮ್ ನೀರು ಬೇಕು.
ಹ್ಮ್.
ಬಟ್ ಮೇನ್ ಸೀಸನಲ್ಲಿ ದ್ರಾಕ್ಷಿ ಗೊಂಚಲೇನು ಬರ್ತಾ ಇದೆ ಬೆಳಿಬೇಕಾದ್ರೆ ಈ ಟೈಮಲ್ಲಿ ಕರೆಕ್ಟಾಗಿ ನೀರು ಬಿಡಬೇಕು.
ಹ್ಮ್. ಓಕೆ. ಹಾ.
ಅದು ಸ್ವಲ್ಪ ಜಾಸ್ತಿ ಆದರೂ ನಡೆಯಲ್ಲ, ಕಮ್ಮಿ ಆದರೂ ನಡೆಯಲ್ಲ.
ಓಹೋಹೋ! ಆ ರೀತಿಯಾಗಿ ಹೆಚ್ಚು ಕಡಿಮೆ ಆದ್ರೂ ನಡೆಯಲ್ಲ.
ಹಾಂ, ನಡೆಯಲ್ಲ.
ಯೂಶುವಲಿ ದ್ರಾಕ್ಷಿಗೆ ಯಾವೆಲ್ಲ ರೋಗಗಳು ಬರುತ್ತೆ?
ಮೇನ್ ರೋಗ ಅಂತ ಅಂದ್ರೆ ದಾವಣಿ ಅಂತ ಬರುತ್ತೆ.
ಹ್ಮ್.
ಸೊ ಮತ್ತೊಂದು ಮಿಲಿ ಬಗ್ಸ್ ಅಂತ ಬರುತ್ತೆ. ಸೊ ದಾವಣಿ ಅಂತಂದ್ರೆ ಇದು ಈ ಈ ಗೊಂಚಲಿಗೆ ಬಂತಪ್ಪ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಎಲೆಗೆ ಬಂತಂದ್ರೆ ಅದನ್ನ ಕಂಟ್ರೋಲ್ ಮಾಡ್ಕೋಬಹುದು.
ಹ್ಮ್.
ಬಟ್ ಇದಕ್ಕೆ ಬಂತಂದ್ರೆ ಇದೆಲ್ಲ ಮಡ್ಚ್ಕೊಂಡು ಹೋಗ್ಬಿಡತ್ತೆ.
ಹ್ಮ್.
ಸೊ ಅದು ಬೆಳೆಯಕ್ಕೆ ಆಗೋದೇ ಇಲ್ಲ ಅದಕ್ಕೆ.
ಓಕೆ.
ಒಂಥರ ಮನುಷ್ಯರಿಗೆ ಯಾವ ರೀತಿ ಕ್ಯಾನ್ಸರ್ ಇದೆ ಆ ರೀತಿ ದ್ರಾಕ್ಷಿಗೆ ದಾವಣಿ ರೋಗ ಅಂತ ಹೇಳ್ಕೋಬಹುದು.
ಓಹ್! ಅದು ಯೂಶುವಲಿ ಬಂದೇ ಬರುತ್ತಾ?
ಬರತ್ ಬರತ್ತೆ ತುಂಬಾ ಈ ವಾತಾವರಣಕ್ಕಂತೂ ತುಂಬಾ ಬಂದೇ ಬರುತ್ತೆ.
ಓಹೋ!
ಪ್ರತಿ ವರ್ಷ ಅದೇ ಅದೇ ಜಾಸ್ತಿ ಕಾಟ ಕೊಡೋದು ದ್ರಾಕ್ಷಿ ಬೆಳೆಗಾರರಿಗೆ.
ಹ್ಮ್. ಇದು ತುಂಬಾ ದೊಡ್ಡದು ಬೆಳ್ದಾದ್ಮೇಲೆ ಎಷ್ಟು ಇದೆಲ್ಲ ಕವರಿಂಗ್ ಆಗುತ್ತಾ? ಯಾವ ರೀತಿ?
ಹಾ, ಇದು ಫುಲ್ ಎಲ್ಲ ಕವರ್ ಆಗುತ್ತೆ. ಇದೇನ್ ಇದು ನೋಡ್ತಾ ಇದ್ದೀರಾ, ಆ ಪೈಪ್ ನೋಡ್ತಾ ಇದ್ದಾರೆ ನೋಡಿ, ಅಲ್ಲಿ ತನಕ ಫುಲ್ ಹೆಂಗ್ ಇಷ್ಟೆಲ್ಲ ಕವರ್ ಆಗುತ್ತೆ, ಪೂರ್ತಿ ಎಲ್ಲ ನೆರಳು ಬಿದ್ದಿರುತ್ತೆ, ಗೊಂಚಲಷ್ಟೇ ಕೆಳಗೆ ಬಂದಿರುತ್ತೆ.
ಹ್ಮ್. ಓಹೋ! ಹಾಗಾದ್ರೆ ಇಲ್ಲಿ ಬಂದ್ ಆದ್ರೆ ಇದ್ರೊಳಗಡೆ ಬಂದ್ರೆ ಒಂದ್ ರೀತಿ ನೀವು ಅಮೆಝಾನ್ ಕಾಡಿಗೆ ಹೋದಂಗ್ ಆಗುತ್ತೆ. ಫುಲ್ ಕವರಿಂಗ್, ಹೊರಗಡೆ ಏನು ಕಾಣಿಸಲ್ಲ.
<laughs> ಎಸ್ ಎಸ್ ಕತ್ಲೆ ಕತ್ಲೆ ಇರುತ್ತೆ, ನೆರಳು ಕೂಡ ಅಷ್ಟೇ ಇರುತ್ತೆ.
ಹಾ. ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.